ಅದೇ ರೀತಿಯಾಗಿ ನಮ್ಮ ಮಲ್ಲಣ್ಣ ಸಾಸಲು ಅವರನ್ನ ದಯವಿಟ್ಟು ವೇದಿಕೆ welcome ಮಾಡಬೇಕು. ನಮ್ಮ ಟೈಟಲ್ ಸ್ಪಾನ್ಸರ್ ಪ್ರಾವಿಡೆಂಟ್ ಹೌಸಿಂಗ್ ಇದರ CEO ಅವರು ಮಲ್ಲಣ್ಣ sir, thank you so much for your wonderful support. ಅದೇ ರೀತಿಯಾಗಿ ನಮ್ಮ ಹೆಮ್ಮೆಯ Vyshak Vijay Kumar ಅವರನ್ನ ಕೂಡ ಕ್ವೀನ್ಸ್ ಪ್ರೀಮಿಯರ್ ಲೀಗ್ಗೆ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ವಿ. A warm welcome to you as well. ನಮ್ಮ ಆಟಗಾರರು ರೆಡಿ ಆಗ್ತಾ ಇದ್ದಾರೆ. ನೇರವಾಗಿ ಗೋವಿಂದರಾಜ್ ಸರ್ ಅವರಿಂದ ಮಾತನ್ನ ಶುರು ಮಾಡ್ತಾ ಇದ್ವಿ. ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಇವತ್ತು ಅಂತಿಮ ದಿನ, ಫೈನಲ್ಸ್ ವಿನ್ನರ್ ಯಾರು ಅಂತ ಗೊತ್ತಾಗುತ್ತೆ ಈ ವಿನೂತನ ಪ್ರಯತ್ನದ ಬಗ್ಗೆ. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ, ನಾನು ನಿನ್ನೆಯಿಂದ ಹೇಳ್ತಾ ಇರೋದು ಪ್ರಾವಿಡೆಂಟ್ QPL ಅಂತ ಹೇಳಿ. ಹಾಗಾಗಿ ನಮ್ಮ ಟೈಟಲ್ ಸ್ಪಾನ್ಸರ್ ಇಲ್ಲ ಅಂದ್ರೆ ಹೇಗೆ ಹೇಳಿ? ಪ್ರಾವಿಡೆಂಟ್ ಹೌಸಿಂಗ್ ಇದರ CEO ಆಗಿರುವಂತಹ ಶ್ರೀ ಮಲ್ಲಣ್ಣ ಸಾಸಲು ಅವರು ನಮ್ಮೊಂದಿಗಿದ್ದಾರೆ. ದಯವಿಟ್ಟು ಟಾಸ್ಗೆ ನಮ್ಮನ್ನ ಜಾಯಿನ್ ಆಗಬೇಕು ಅಂತ ಹೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಮಲ್ಲಣ್ಣ ಸರ್ ಅವರಿಗೂ ಕೂಡ ಆತ್ಮೀಯವಾದಂತಹ.